ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಾವೀಗ ಏಪ್ರಿಲ್ ತಲುಪ್ತಾ ಇದ್ದೀವಿ. ಅಂದ್ರೆ ಬಿರು ಬೇಸಿಗೆ ಸಮಯ. ಬೇಸಿಗೆ ಸಮಯದಲ್ಲಿ ನಿಮ್ಗೆಲ್ರಿಗೂ ಗೊತ್ತಿದೆ, ಜಾತ್ರೆ ಸೀಸನ್ ಶುರುವಾಗುತ್ತೆ. ಈಗಾಗಲೇ ಸಾಕಷ್ಟು ಜಾತ್ರೆಗಳನ್ನು ಕೂಡ ನೀವು ನೋಡಿದ್ದೀರಿ. ನಿಮ್ಗನ್ಸ್ಬೋದು, ಇದ್ಯಾಕಪ್ಪ ಇದಕ್ಕಿದ್ದಂಗೆ stock market ಚಾನಲ್ ಅಲ್ಲಿ ಜಾತ್ರೆ ಬಗ್ಗೆ ಡಿಸ್ಕಷನ್ ಅಂತ. ಕಾರಣ ಇದೆ, ಮುಂದಿನ ವಾರದಿಂದ ನಮ್ಮ stock market ಅಲ್ಲೂ ಕೂಡ ಜಾತ್ರೆ ಶುರುವಾಗ್ತಿದೆ. ಹೌದು, ನಿಮ್ಗೆಲ್ರಿಗೂ ಗೊತ್ತಿರುವಂತ ಜಾತ್ರೆನೆ. ನೋಡೋಣ, ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಯಾವ ಜಾತ್ರೆ ಯಾವ ಸ್ಟಾಕ್ಗಳ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು, ಓವರ್ ಆಲ್ ಮಾರ್ಕೆಟ್ ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗ್ಬೋದು, ಎಲ್ಲಾನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಸ್ಟಾಕ್ಗಳನ್ನು ಕೂಡ ನಾನು ಉದಾಹರಣೆಗೆ ತಗೊಳ್ತೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ಈ ವಿಡಿಯೋನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಜಾತ್ರೆ ಅಂದ ತಕ್ಷಣ ನಿಮ್ಗೆ ಏನಿರ್ಬೋದು ಅನ್ನೋಂಥ ಕುತೂಹಲ ಖಂಡಿತ ಇರುತ್ತೆ. ನೋಡೋಣ. ಅದಕ್ಕಿಂತ ಮುಂಚೆ ಸೋಮವಾರದಿಂದ ಆಗುವಂತ ಇಂಪಾರ್ಟೆಂಟ್ ಬದಲಾವಣೆ ಅಂತಂದ್ರೆ ಫೈನಾನ್ಷಿಯಲ್ ಇಯರ್ 24-25 ಶುರುವಾಗುತ್ತೆ. 2024-25 ಆರ್ಥಿಕ ವರ್ಷದ ಮೊದಲನೇ ಟ್ರೇಡಿಂಗ್ ಡೇ. ಹಾಗೆ ಬಜೆಟ್ ಅಲ್ಲಿ ಏನಾದರೂ ಬದಲಾವಣೆಗಳನ್ನ ಘೋಷಣೆ ಮಾಡಿದ್ರೆ ಅವುಗಳು ಚಾಲ್ತಿಗೆ ಬರುತ್ತೆ. ಅದು ಸ್ಟೇಟ್ ಗವರ್ನಮೆಂಟ್ ಆಗ್ಬೋದು ಅಥವಾ ಯೂನಿಯನ್ ಗವರ್ನಮೆಂಟ್ ಆಗ್ಬೋದು. ಇನ್ನು ನಾವು ಜಾತ್ರೆ ವಿಚಾರಕ್ಕೆ ಬರೋದಾದ್ರೆ ಖಂಡಿತ ಈ ಜಾತ್ರೆ ಏನು ಹೊಸದಲ್ಲ. ಪ್ರತಿ 3 ತಿಂಗಳಿಗೆ ಒಂದ್ಸಲ ಬರುವಂತ ಜಾತ್ರೆ ಅದು ರಿಸಲ್ಟ್ಸ್ ಜಾತ್ರೆ. ಕ್ವಾರ್ಟರ್ 4 ನಾಳೆಗೆ ಮುಗೀತಾ ಇದೆ. ಮುಂದಿನ ವಾರದಿಂದ ಅಂದ್ರೆ ಸೋಮವಾರದಿಂದ ಕಂಪನಿಗಳು ತಮ್ಮ Q4 results ಅನ್ನ ಅನೌನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಇದು ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. ಪ್ರತಿ 3 ತಿಂಗಳಿಗೆ ಒಂದ್ಸಲ ಕಂಪನಿಗಳು ರಿಸಲ್ಟ್ಸ್ ಅನ್ನು ಅನೌನ್ಸ್ ಮಾಡ್ತವೆ, ಯಾವ ರೀತಿ ಬಿಸ್ನೆಸ್ ಅನ್ನ ಮಾಡಿದವೆ ಅಂತ. ಈಗ Q4 ಮುಗಿತಾ ಇದೆ. ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಓವರ್ ಆಲ್ ಫೈನಾನ್ಷಿಯಲ್ ಇಯರ್ 23-24 ಕೂಡ ಮುಗಿತಾ ಇದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ಕಂಪನಿಗಳ ಇಯರ್ಲಿ ಡೇಟಾ ಮಾರ್ಕೆಟ್ ನ ಮುಂದೆ ಬರುತ್ತೆ. ನಾವು ಹಲವಾರು ಕಂಪನಿಗಳ ರಿಸಲ್ಟ್ ಅನ್ನು ನೋಡಿದೀವಿ. ಕೆಲವು ಕಂಪನಿಗಳು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ ಈ ಹಿಂದೆ, ಕೆಲವು ಕಂಪನಿಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ, ಕೆಲವೊಂದು Q1 ಅಲ್ಲಿ ಚೆನ್ನಾಗಿ ಮಾಡಿರ್ತವೆ, Q2 ನಲ್ಲಿ ಡೌನ್ ಆಗ್ತವೆ, ಮತ್ತೆ Q3 ನಲ್ಲಿ ಚೆನ್ನಾಗಿ ಮಾಡಿರ್ತವೆ. ಈ ರೀತಿ ಫ್ಲಕ್ಚುಯೇಷನ್ಸ್ ಇರುತ್ತೆ ಓವರ್ ಆಲ್ 4 ಕ್ವಾರ್ಟರ್ಸ್ ಅಲ್ಲಿ. ಆದ್ರೆ as a long term investor yearly data ಕೂಡ ನೋಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ಇಯರ್ಲಿ ಪಿಕ್ಚರ್ ನಮಗೆ ಸಿಗ್ಲಿಕ್ಕೆ ಶುರುವಾಗುತ್ತೆ. ಓವರ್ ಆಲ್ ಫೈನಾನ್ಷಿಯಲ್ ಇಯರ್ 23-24 ಅಲ್ಲಿ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತು ಒಂದು ವರ್ಷದ ಡೇಟಾ ಸಿಕ್ಬಿಡುತ್ತೆ. ಸೊ ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ರಿಸಲ್ಟ್ ಸೀಸನ್ ಆಗುತ್ತೆ ಎಲ್ಲ ಕಂಪನಿಗಳಿಗೆ. ಜೊತೆಗೆ ಕಂಪನಿಗಳು ಆನ್ಯುವಲ್ ರಿಪೋರ್ಟ್ಸ್ ಅನ್ನು ಕೂಡ ಇನ್ ಮುಂದೆ ಪಬ್ಲಿಷ್ ಮಾಡ್ಲಿಕ್ಕೆ ಶುರು ಆಗುತ್ತೆ. ಅಂದ್ರೆ 2023-24ರ ಆನ್ಯುವಲ್ ರಿಪೋರ್ಟ್ಸ್ ಅನ್ನು. ಅದರಲ್ಲಿ ಸಾಕಷ್ಟು ಔಟ್ಕಮ್ಸ್ ಬರ್ಲಿಕ್ಕೆ ಶುರು ಆಗುತ್ತೆ. ಮಾರ್ಕೆಟ್ ಮುಂದೆ ಕಂಪನಿಗಳ ಬಗ್ಗೆ ಮಾಹಿತಿ ಸಿಗ್ಲಿಕ್ಕೆ ಶುರು ಆಗುತ್ತೆ. ಸೊ ಆ ಮಾಹಿತಿಗಳು ಬಂದಂಗ್ ಬಂದಂಗ್ ಅದನ್ನ ಸ್ಟಡಿ ಮಾಡಿದ ನಂತರ ಮಾರ್ಕೆಟ್ ಕೂಡ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಅದು ಪಾಸಿಟಿವ್ ರಿಯಾಕ್ಷನ್ ಇರ್ಬೋದು, ನೆಗೆಟಿವ್ ರಿಯಾಕ್ಷನ್ ಇರ್ಬೋದು. ಇನ್ ಕೇಸ್ ಬಂದಂತ ಡೇಟಾದಲ್ಲಿ ಪಾಸಿಟಿವ್ ಪಾಯಿಂಟ್ಸ್ ಇತ್ತು ಅಂತಂದ್ರೆ ಅಬ್ವಿಯಸ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರುವಂತಹ ಸಾಧ್ಯತೆ ಇರುತ್ತೆ.
ನೆಗೆಟಿವ್ ಇದೆ ಅಂತಂದ್ರೆ ನೆಗೆಟಿವ್ ರಿಯಾಕ್ಷನ್ ಇರಬಹುದು. ಹಾಗೆ ಆ ನೆಗೆಟಿವ್ ಲಾಂಗ್ ಟರ್ಮ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತಾ, ಶಾರ್ಟ್ ಟರ್ಮ್ ಅಲ್ಲಿ ಮಾಡುತ್ತಾ, ಸೊ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮಾಡೋದಾದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ತೊಂದರೆ ಏನಿರೋದಿಲ್ಲ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡುವಂತ ನ್ಯೂಸ್ ಬಂದ್ರೆ, ಸೊ ಖಂಡಿತ ಅಂತ ಕಡೆ ನಾವು ಇಮಿಡಿಯೇಟ್ಲಿ ಆಕ್ಷನ್ ಕೂಡ ತಗೊಳ್ಬೇಕಾಗುತ್ತೆ, ಈ ಸ್ಟಾಕ್ ಅನ್ನ ಹೋಲ್ಡ್ ಮಾಡ್ಬೇಕಾ, ಎಕ್ಸಿಟ್ ಆಗ್ಬೇಕಂತ. ಸೊ ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ರಿಸಲ್ಟ್ಸ್ ಅಂತಾನೆ ಹೇಳ್ಬೋದು ಈ ಸೀಸನ್ ಅನ್ನ, Q4 results ಅನ್ನ. ಜೊತೆಗೆ ರಿಸಲ್ಟ್ಸ್ ನ ಜೊತೆ ಕಾರ್ಪೊರೇಟ್ ಆಕ್ಷನ್ಸ್ ಕೂಡ ಬರ್ತವೆ. ಹಲವಾರು ಕಂಪನಿಗಳು ರಿಸಲ್ಟ್ ಅನೌನ್ಸ್ ಮಾಡೋದ್ರ ಜೊತೆಲಿ ಕಾರ್ಪೊರೇಟ್ ಆಕ್ಷನ್ಸ್ ಕೂಡ ತಗೊಳ್ತವೆ. ಅಂದ್ರೆ ಡಿವಿಡೆಂಡ್ ಕೊಡೋದಾಗ್ಬೋದು, ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಆಗ್ಬೋದು, ಅಥವಾ ಬೋನಸ್ ಕೊಡೋದ್ರ ಬಗ್ಗೆ ಆಗ್ಬೋದು, ಅಥವಾ ಬೈ ಬ್ಯಾಕ್ ಮಾಡೋದ್ರ ಬಗ್ಗೆ ಆಗ್ಬೋದು. ಈ ರೀತಿ ಸಾಕಷ್ಟು ಕಾರ್ಪೊರೇಟ್ ಆಕ್ಷನ್ಸ್ ಅನ್ನು ಕೂಡ ತಗೊಳ್ಳುವಂತ ಸಾಧ್ಯತೆ ಇರುತ್ತೆ ಕಂಪನಿಗಳು. ಸೊ ಅವುಗಳ ಕಡೆ ಕೂಡ ನಮ್ಮ ಗಮನ ಇರಬೇಕಾಗುತ್ತೆ. ಸೊ ಆಸ್ ಎ ಇನ್ವೆಸ್ಟರ್ಸ್ ಖಂಡಿತ ರಿಸಲ್ಟ್ ಸೀಸನ್ ಶುರುವಾಯ್ತು ಅಂತಂದ್ರೆ ಅದು ಹಬ್ಬ ಅಥವಾ ಜಾತ್ರೆ ತರದ ಸೀಸನ್. ಯಾಕೆಂತಂದ್ರೆ ನಮ್ಮ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ, ಯಾವ ರೀತಿ ಬಿಸ್ನೆಸ್ ಮಾಡ್ತಿದೆ ಅನ್ನುವಂತ ಮಾಹಿತಿ ಸಿಗುವಂತ ಸಮಯ. ಒಳ್ಳೆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದ್ರೆ ಅಬ್ವಿಯಸ್ಲಿ ಅದಕ್ಕೆ ರಿವಾರ್ಡ್ ಕೂಡ ಮಾರ್ಕೆಟ್ ಇಂದ ಸಿಗುವಂತ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂತಂದ್ರೆ ಅದಕ್ಕೆ ಹೊಡೆತ ಕೂಡ ಸಿಗುವಂತ ಚಾನ್ಸಸ್ ಇರುತ್ತೆ. ಆದ್ರೆ ಎಲ್ಲ ರಿಸಲ್ಟ್ಸ್ ಲಾಂಗ್ ಟರ್ಮ್ ಅಲ್ಲಿ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ಅದ್ರ ಮೇಲೆ ನಾವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಡಿಸಿಷನ್ ತಗೊಳ್ಬೇಕಾಗುತ್ತೆ ಕಂಪನಿಗಳ ರಿಸಲ್ಟ್ ಅನ್ನ ನೋಡಿದ್ಮೇಲೆ. ಹಾಗೆ ಎಸ್ಪೆಷಲಿ ತುಂಬಾ ಜನ ಹೊಸಬ್ರು ಕೂಡ ಇದ್ದೀರಿ. ಹಾಗೆ ನಾನು ಈ ಹಿಂದೆ ಪ್ರತಿ ರಿಸಲ್ಟ್ ಸೀಸನ್ ಅಲ್ಲೂ ಕೂಡ ಒಂದು ಈ ರೀತಿಯ ವಿಡಿಯೋ ಮಾಡ್ತಾ ಇರ್ತೀನಿ. ಸೊ ನಿಮ್ಗೆ ಈಗಾಗಲೇ ಗೊತ್ತಿದೆ, ಹಳಬ್ರಾದ್ರೆ ಈಗಾಗಲೇ ಆಲ್ಮೋಸ್ಟ್ ಗೊತ್ತಿದೆ ಯಾವ ರೀತಿ ಕಂಪನಿಗಳ ರಿಸಲ್ಟ್ ಅನ್ನ ನಾವು ಚೆಕ್ ಮಾಡಬಹುದು ಅನ್ನೋದ್ರ ಬಗ್ಗೆ. ಆದ್ರೆ ಇನ್ ಕೇಸ್ ಇತ್ತೀಚಿನ ದಿನಗಳಲ್ಲಿ ನಮ್ಮ ಚಾನಲ್ಗೆ ಜಾಯ್ನ್ ಆಗಿದ್ರೆ ನಿಮ್ಗೆ ಇನ್ನೂ ಗೊತ್ತಿಲ್ಲ ಅಂತಂದ್ರೆ, ಸೊ ಖಂಡಿತ ಈ ವಿಡಿಯೋ ನಿಮ್ಗೆ ತುಂಬಾ ಇಂಪಾರ್ಟೆಂಟ್. ಸೊ ರಿಸಲ್ಟ್ ಅನ್ನ ಹೇಗೆ ಎಲ್ಲಿ ನೋಡಬಹುದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಸೊ ನಾನೀಗ ಗೂಗಲ್ ಅಲ್ಲಿ BSE result calendar ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದೀನಿ. ಸೊ ನೀವು ಅಷ್ಟೇ BSE result calendar ಅಂತ ಸರ್ಚ್ ಮಾಡಿದ್ರೆ, ಸೊ ಈ ರೀತಿ ಸರ್ಚ್ ರಿಸಲ್ಟ್ಸ್ ಓಪನ್ ಆಗುತ್ತೆ. ಮೊದಲನೇ ರಿಸಲ್ಟ್ ನೋಡಬಹುದು, bseindia.com ಇದೆ. ಸೊ ಇದೇ BSE ನ ಅಫಿಷಿಯಲ್ ವೆಬ್ಸೈಟ್. ಸೊ ಇದೇ ಲಿಂಕ್ ಅನ್ನು ನಾನು ಓಪನ್ ಮಾಡ್ತೀನಿ. Result calendar forthcoming results headline ನೋಡಬಹುದು. ಆ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಸೊ ಈ ರೀತಿ ಇಂಟರ್ಫೇಸ್ ಈಗ ಓಪನ್ ಆಗಿದೆ. ಸೊ ನೋಡಬಹುದು, ರಿಸಲ್ಟ್ ಕ್ಯಾಲೆಂಡರ್ ಫೋರ್ತ್ ಕಮಿಂಗ್ ರಿಸಲ್ಟ್ಸ್. ಅಲ್ಲಿ ಕಂಪನಿಯ ನೇಮ್ ಇದೆ, ಹಾಗೆ BSE code ಇದೆ, ಈ ಕಡೆ ರಿಸಲ್ಟ್ ಡೇಟ್ ಇದೆ. ಸೊ ಇಲ್ಲಿ ನೋಡಬಹುದು, ಮೆಸ್ಕಾನ್ ಅನ್ನುವಂತ ಒಂದು ಕಂಪನಿ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದೆ. ಇದು ಆಕ್ಚುಲಿ Q3 result, Q4 result ಅಲ್ಲ, ಇನ್ನೂ ಅನೌನ್ಸ್ ಮಾಡಿಲ್ಲ, ಈಗ ಅನೌನ್ಸ್ ಮಾಡ್ತಾ ಇದೆ. ಆದ್ರೆ ನೆಕ್ಸ್ಟ್ ನೋಡಬಹುದು, ಗೋಪಾಲ್ 2 ಏಪ್ರಿಲ್ ಇದೆ, ಮನ್ರಾಜ್ 2 ಏಪ್ರಿಲ್, ಹಾಗೆ ಬಿನ್ನಿ GM ಬ್ರೇವರೀಸ್ ನೋಡಬಹುದು 4ನೇ ತಾರೀಕಿದೆ ರಿಸಲ್ಟ್ಸ್. ಸೊ ಹೀಗೆ ಎಲ್ಲ ಕಂಪನಿಗಳು ಇಲ್ಲಿ ಡೇಟ್ಸ್ ಅನ್ನು ಅನೌನ್ಸ್ ಮಾಡ್ತವೆ. ಆದ್ರೆ ಈಗ ಆಸ್ ಆಫ್ now ಎಲ್ಲ ಕಂಪನಿಗಳ ಡೇಟ್ಸ್ ಅಪ್ಡೇಟ್ ಆಗಿಲ್ಲ. ಯಾಕಂದ್ರೆ ಯಾವೆಲ್ಲ ಕಂಪನಿಗಳು ಈಗಾಗಲೇ ಡೇಟ್ಸ್ ಅನ್ನು ಅನೌನ್ಸ್ ಮಾಡಿದಾವೆ ಆ ಲಿಸ್ಟ್ ಮಾತ್ರ ಇಲ್ಲಿ ಸಿಗುತ್ತೆ. ಇನ್ನು ಸುಮಾರು ಕಂಪನಿಗಳು ಅನೌನ್ಸ್ ಮಾಡಬೇಕಾಗಿದೆ. ಈಗ ಜಸ್ಟ್ ಒಂದು 50ರಿಂದ 60 ಕಂಪನಿ ಇರ್ಬೋದು ಅಥವಾ 70 ಕಂಪನಿ ಇರ್ಬೋದು ಅಷ್ಟೇ ಇನ್ನು ಡೇಟ್ ಅನ್ನ ಅನೌನ್ಸ್ ಮಾಡಿರೋವು. ಇನ್ನು ಸಾವಿರಾರು ಕಂಪನಿಗಳು ರಿಸಲ್ಟ್ ಡೇಟ್ ಅನ್ನ ಅನೌನ್ಸ್ ಮಾಡಬೇಕಾಗಿದೆ. ಅವೆಲ್ಲ ಒನ್ಸ್ ಅನೌನ್ಸ್ ಮಾಡಿತು ಅಂತಂದ್ರೆ ಈ ಲಿಸ್ಟ್ ಅಲ್ಲಿ ಅಪಿಯರ್ ಆಗುತ್ತೆ. ಸೊ ನೀವು ಬೇಕಾದ್ರೆ ನೀವು ಯಾವುದೇ ಒಂದು ಸ್ಟಾಕ್ ನ ನೇಮ್ ಅನ್ನ ಇಲ್ಲಿ ಟೈಪ್ ಮಾಡಿ ಕೂಡ ಸರ್ಚ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ನಾನು ಇನ್ಫೋಸಿಸ್ ಟೈಪ್ ಮಾಡ್ತೀನಿ. ಸೊ ಇನ್ಫೋಸಿಸ್ ಬಂತು, ಇಲ್ಲಿ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಕೊಟ್ರೆ ನೋಡ್ಬೋದು ಇನ್ಫೋಸಿಸ್ ರಿಸಲ್ಟ್ 18 ಏಪ್ರಿಲ್ಗಿದೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಕಂಪನಿ ರಿಸಲ್ಟ್ ಅನ್ನ ಚೆಕ್ ಮಾಡೋಣ. ಸೊ ಫಾರ್ ಎಕ್ಸಾಂಪಲ್ ನಿಮ್ಮೆಲ್ಲರ ಫೇವ್ರೇಟ್ ಸ್ಟಾಕ್ RVNL ನೋಡೋಣ.
ಸೊ RVNL type ಮಾಡಿದ್ದೀನಿ, ಸಬ್ಮಿಟ್ ಕೊಡ್ತೀನಿ. ನೋಡ್ಬೋದು, ಇಲ್ಲಿ ಡೇಟ್ ಬರ್ತಾ ಇಲ್ಲ. ಅಂದ್ರೆ ಕಂಪನಿ ಇನ್ನೂ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ ಅಂತ ಅರ್ಥ. ಸೊ ಒನ್ಸ್ ಅನೌನ್ಸ್ ಮಾಡ್ತು ಅಂದ್ರೆ ಅದು ಈ ಲಿಸ್ಟ್ ಅಲ್ಲಿ ಅಪಿಯರ್ ಆಗುತ್ತೆ. ನೀವು ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಯಾವತ್ತಿದೆ ಅದನ್ನ ನೋಟ್ ಮಾಡ್ಕೊಳ್ಳಿ. ಅದರ ನಂತರ ರಿಸಲ್ಟ್ ದಿನ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಹೇಗಿದೆ ಅನ್ನೋದನ್ನ ಚೆಕ್ ಮಾಡಿ. ಹಾಗೆ ರಿಸಲ್ಟ್ ದಿನ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿದೆ ಅನ್ನೋದನ್ನು ಕೂಡ ನೋಡಿ. ಜೊತೆಗೆ ನೆಕ್ಸ್ಟ್ ಡೇ ರಿಸಲ್ಟ್ ಅನೌನ್ಸ್ ಆದ ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನು ಕೂಡ ನೋಡಿ. ಆಗ ಒಂದಷ್ಟು ಹಿಂಟ್ ನಿಮ್ಗೆ ಸಿಗುತ್ತೆ ಕಂಪನಿಯ ರಿಸಲ್ಟ್ಗೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಅಂತ. ಹಾಗೆ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿದ ತಕ್ಷಣ ನೀವು ಭಯ ಬಿದ್ದು ಎಕ್ಸಿಟ್ ಆಗುವಂತ ಅವಶ್ಯಕತೆ ಇಲ್ಲ. ಕಂಪನಿಯ ರಿಸಲ್ಟ್ ಹೇಗಿದೆ, ಜೊತೆಗೆ as a long term investors ಪ್ರತಿ ರಿಸಲ್ಟ್ ಅನ್ನು ನೋಡಬೇಕು. ಆದ್ರೆ ಒಂದು ಕ್ವಾರ್ಟರ್ ರಿಸಲ್ಟ್ ಡೌನ್ ಇದೆ ಅಂದ ತಕ್ಷಣ ಭಯ ಪಡುವಂತ ಅವಶ್ಯಕತೆ ಇಲ್ಲ ಅಥವಾ ಎಕ್ಸಿಟ್ ಆಗುವಂತ ಅವಶ್ಯಕತೆ ಇಲ್ಲ. ಸೊ ಕಂಟಿನ್ಯೂಸ್ ಏನಾದ್ರೂ 4-5 ಕ್ವಾರ್ಟರ್ ರಿಸಲ್ಟ್ ಡೌನ್ ಆಗ್ತಾನೆ ಇದೆ ಅಂದ್ರೆ ಖಂಡಿತ ಅದು ರೆಡ್ ಸಿಗ್ನಲ್ ಅಂತಾನೆ ಅಂದ್ಕೊಳ್ಬೇಕು. ಯಾವ್ದೋ ಒಂದು ಕ್ವಾರ್ಟರ್ ಅಲ್ಲಿ ಡೌನ್ ಆಗಿ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಕಮ್ ಬ್ಯಾಕ್ ಮಾಡ್ತು ಅಂತಂದ್ರೆ ಅದನ್ನ ನೀವೇ ನೆಗೆಟಿವ್ ಆಗಿ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಪಾಸಿಟಿವ್ ಆಗಿ ತಗೊಂಡು ಮುಂದುವರಿಬಹುದು. ಬಟ್ ಯಾವ್ದಾದ್ರು ಕಂಪನಿ ಕನ್ಸಿಸ್ಟೆಂಟ್ ಆಗಿ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ ಕಳೆದ 3-4 ಕ್ವಾರ್ಟರ್ ಇಂದ ಕೂಡ ಅಂತಂದ್ರೆ ಅಲ್ಲಿ ನಾವು ಹುಷಾರಾಗಿ ಇರಬೇಕಾಗುತ್ತೆ. ಹಾಗೆ ಇಲ್ಲಿ ಈಗಾಗಲೇ ಅನೌನ್ಸ್ ಮಾಡಿರುವಂತ ಕೆಲವು ಕಂಪನಿಗಳ ಡೇಟ್ ಅನ್ನು ನೋಡಿದ್ರೆ ಏಂಜಲ್ ಒನ್ ರಿಸಲ್ಟ್ ಇದೆ ನೋಡಬಹುದು, 17ನೇ ತಾರೀಕು. 17ನೇ ತಾರೀಕು ಏಂಜಲ್ ಒನ್ ಮೇಲೆ ನಿಮ್ಮ ಗಮನ ಇರಲಿ. ಹಾಗೆ ಇನ್ವೆಸ್ಟ್ ಮಾಡಿರೋರು ಡೇಟ್ ಅನ್ನ ನೋಟ್ ಮಾಡ್ಕೊಳ್ಳಿ. ICICI general insurance 17ನೇ ತಾರೀಕಿದೆ. ಹಾಗೆ ಇನ್ಫೋಸಿಸ್ ನ ರಿಸಲ್ಟ್ ನೋಡಬಹುದು, 18ನೇ ತಾರೀಕಿದೆ, ನಾವು ಅವಾಗಲೇ ನೋಡಿದ್ವಿ. ಹಾಗೆ ಇದಕ್ಕಿಂತ ಮುಂಚೆನೆ TCS result ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಯೂಶುವಲಿ TCS result Infosys ನ ರಿಸಲ್ಟ್ ಗಿಂತ ಮುಂಚೆ ಬರುತ್ತೆ, ಇಲ್ಲ ಸೇಮ್ ಡೇ ಬರುತ್ತೆ. ಲಾಸ್ಟ್ ಟೈಮ್ ಮಾತ್ರ ಎರಡು ಸೇಮ್ ಡೇ ಬಂದಿದ್ದು. ಅದಕ್ಕಿಂತ ಮುಂಚೆ ರಿಸಲ್ಟ್ ಗಳನ್ನ ನೋಡಿದ್ರೆ ಆಲ್ಮೋಸ್ಟ್ ಒಂದಿನ ಅಥವಾ 2 ದಿನ ಮುಂಚೆನೆ ಬರುತ್ತೆ TCS ನ ರಿಸಲ್ಟ್. ಸೊ ಇಲ್ಲಿವರೆಗೂ TCS date ಅನ್ನ ಅನೌನ್ಸ್ ಮಾಡಿಲ್ಲ. ಸೊ ನೋಡೋಣ, ಮೇ ಬಿ ಇನ್ನೊಂದು 3-4 ದಿನದಲ್ಲಿ ಅನೌನ್ಸ್ ಮಾಡುವಂತ ಸಾಧ್ಯತೆ ಇರುತ್ತೆ. ಇಲ್ಲಾಂದ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ವೀಕ್ ಅಲ್ಲಿ ಅನೌನ್ಸ್ಮೆಂಟ್ ಬರುತ್ತೆ ಯಾವತ್ತು ರಿಸಲ್ಟ್ ಇದೆ ಅಂತ. ಸೊ ಲಾಸ್ಟ್ ಟೈಮ್ ಮಾತ್ರ ಎರಡು ಒಂದೇ ದಿನ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ದು. ಈ ಸಲ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡಬೇಕಾಗಿದೆ. Next HDFC AMC asset management company result ಇದೆ 19ನೇ ತಾರೀಕು. ನೆಕ್ಸ್ಟ್ HDFC bank ನ ರಿಸಲ್ಟ್ ಇದೆ 20ನೇ ತಾರೀಕು. ಹಾಗೆ TCS result ಬಂದಾಗ ಓವರ್ ಆಲ್ IT sector ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ TCS result. ಯಾಕಂದ್ರೆ IT sector ಅಲ್ಲಿ ನಂಬರ್ 1 ಸ್ಟಾಕ್ ನಮ್ಮ ಇಂಡಿಯಾದಲ್ಲಿ. ಹಾಗೆ HDFC bank ನ ರಿಸಲ್ಟ್ ಬಂದಾಗ ಓವರ್ ಆಲ್ ಬ್ಯಾಂಕಿಂಗ್ ಸೆಕ್ಟರ್ ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ, ಯಾಕಂದ್ರೆ ಪ್ರೈವೇಟ್ ಸೆಕ್ಟರ್ ಅಲ್ಲಿ ನಂಬರ್ 1 ಬ್ಯಾಂಕ್. ಹಾಗಾಗಿ ಈ ಎರಡೂ ದಿನ ಮಾರ್ಕೆಟ್ಗೆ ಇಂಪಾರ್ಟೆಂಟ್ ಡೇಸ್ ಆಗುತ್ತೆ. ಇನ್ಫೋಸಿಸ್ ಈಗ 18ನೇ ತಾರೀಕಿದೆ, ಬಟ್ TCS result ಯಾವತ್ತಿರುತ್ತೆ ಅದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ HDFC bank ನ ರಿಸಲ್ಟ್ 20ನೇ ತಾರೀಕು. ಯೂಶುವಲಿ HDFC bank ಶನಿವಾರ ರಿಸಲ್ಟ್ ಅನ್ನು ಅನೌನ್ಸ್ ಮಾಡುತ್ತೆ. 20 ಏಪ್ರಿಲ್ ಶನಿವಾರ ಇದ್ರೂ ಇರಬಹುದು, ಒಂದ್ಸಲ ಚೆಕ್ ಮಾಡಿ. ನೆಕ್ಸ್ಟ್ ಪರ್ಸಿಸ್ಟೆಂಟ್ ಸಿಸ್ಟಮ್ ನ ರಿಸಲ್ಟ್ 22ನೇ ತಾರೀಕಿದೆ. ICICI Prudential, ನಾಮ್ ಇಂಡಿಯಾ, ಎಂಫಸಿಸ್ ನೋಡಬಹುದು 25ನೇ ತಾರೀಕು ರಿಸಲ್ಟ್ ಇದೆ. ನೆಸ್ಲೆ ಇಂಡಿಯಾ ರಿಸಲ್ಟ್ 25ಕ್ಕಿದೆ. UTI AMC 25ಕ್ಕಿದೆ. ಅತುಲ್ ಲಿಮಿಟೆಡ್ 26ಕ್ಕಿದೆ. ಹಾಗೆ HCL tech ನ ರಿಸಲ್ಟ್ ಕೂಡ 26ನೇ ತಾರೀಕಿದೆ. ICICI bank ನ ರಿಸಲ್ಟ್ 27ಕ್ಕಿದೆ. ಹಾಗೆ ನೆಕ್ಸ್ಟ್ KPIT tech 29ಕ್ಕಿದೆ. ಪೂನಾವಾಲಾ ಫಿನ್ಕಾರ್ಪ್ ನೋಡಬಹುದು 29ಕ್ಕಿದೆ.
ಎಕ್ಸೈಡ್ ಇಂಡಸ್ಟ್ರೀಸ್ 30ನೇ ತಾರೀಕಿದೆ. ಕೋಫೋರ್ಜ್ ರಿಸಲ್ಟ್ 2ನೇ ತಾರೀಕು ಮೇ ಇದೆ. ಕ್ಯಾಮ್ಸ್ ರಿಸಲ್ಟ್ ನೋಡಬಹುದು, 9ನೇ ತಾರೀಕಿದೆ. ನೆಕ್ಸ್ಟ್ ಏಷ್ಯನ್ ಪೇಂಟ್ಸ್ ರಿಸಲ್ಟ್ ಕೂಡ 9ನೇ ತಾರೀಕಿದೆ. ನವೀನ್ ಫ್ಲೋರಿನ್ 7ನೇ ತಾರೀಕಿದೆ. ಶ್ರೀರಾಮ್ ಸಿಮೆಂಟ್ ನೋಡಬಹುದು, ಅದು ಕೂಡ 14ನೇ ತಾರೀಕಿದೆ, ಮೇ 14. ಸೊ ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಹಾಗೆ ಇನ್ ಬಿಟ್ವೀನ್ ಇನ್ನು ಸಾಕಷ್ಟು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತವೆ. ಇನ್ನು ಡೇಟ್ ಅನ್ನು ಅನೌನ್ಸ್ ಮಾಡಿಲ್ಲ ಅಷ್ಟೇ. ಸೊ ಮೆಜಾರಿಟಿ ಕಂಪನಿಗಳ ರಿಸಲ್ಟ್ ಏಪ್ರಿಲ್ ಅಲ್ಲೇ ಬಂದ್ಬಿಡುತ್ತೆ. ದೊಡ್ಡ ದೊಡ್ಡ ಕಂಪನಿಗಳ ರಿಸಲ್ಟ್ಸ್ ಯೂಶಲಿ ಲೇಟ್ ಆಗೋದಿಲ್ಲ. ಎಸ್ಪೆಷಲಿ ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿಗಳು ಆಲ್ಮೋಸ್ಟ್ ಏಪ್ರಿಲ್ ಅಥವಾ ಮೇ 15 ಒಳಗಡೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರ್ತವೆ. ಸೊ ಈ ಲಿಸ್ಟ್ ಅನ್ನ ಒಂದ್ಸಲ ನೋಡ್ತಾ ಇರಿ. ಆಸ್ ಯೂಶುವಲ್ ನಾನು ಇವಾಗಲೇ ಹೇಳ್ದಾಗೆ BSE result calendar ಅಂತ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸೊ ಮೊದಲನೇ ಲಿಂಕ್ ಇರುತ್ತೆ. ಇದು ಪ್ರತಿದಿನ ಕೂಡ ಅಪ್ಡೇಟ್ ಆಗುತ್ತೆ ಲಿಸ್ಟ್. ಹಾಗಾಗಿ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ಲಿಸ್ಟ್ ಅನ್ನ ರೆಡಿ ಮಾಡ್ಕೊಳ್ಳಿ. ನಂತರ ರಿಸಲ್ಟ್ ಯಾವತ್ತಿದೆ, ಅವತ್ತಿನ ರಿಯಾಕ್ಷನ್ ಹೇಗಿದೆ, ನೆಕ್ಸ್ಟ್ ಡೇ ಮಾರ್ಕೆಟ್ ರಿಯಾಕ್ಷನ್ ಹೇಗಿದೆ, ಇದೆಲ್ಲಾನು ಕೂಡ ಅಬ್ಸರ್ವ್ ಮಾಡಿ. ಜೊತೆಗೆ ಕಾರ್ಪೊರೇಟ್ ಆಕ್ಷನ್ಸ್ ಏನಾದರೂ ತಗೊಂಡ್ರೆ ಸೊ ಅದರ ಬೆನಿಫಿಟ್ ಕೂಡ ನಿಮಗೆ ಸಿಗುವಂತ ಚಾನ್ಸಸ್ ಇರುತ್ತೆ. ಸೊ ಬೇರೆ ಕಂಪನಿಗಳ ಬಗ್ಗೆ ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಜೊತೆಗೆ ನೀವು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನು ಕೂಡ ಕಾದು ನೋಡಿ ಡಿಸಿಷನ್ ತಗೊಳ್ಬಹುದು. ಹಾಗಾಗಿ ಈ ಡೇಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಸಾಕಷ್ಟು ಕಂಪನಿಗಳ ಡೇಟ್ಸ್ ಅನೌನ್ಸ್ ಆಗಿಲ್ಲ. ಅನೌನ್ಸ್ ಆದ್ಮೇಲೆ ನಿಮಗೆ ಈ ಲಿಸ್ಟ್ ಅಲ್ಲಿ ಸಿಗುತ್ತೆ. ಸೊ ಖಂಡಿತ ಈ ಜಾತ್ರೆಯನ್ನ ಯಾರು ಮಿಸ್ ಮಾಡಬೇಡಿ. ಬೇರೆ ಕಂಪನಿಗಳನ್ನ ಮಿಸ್ ಮಾಡಿದ್ರು ಕೂಡ ಪರವಾಗಿಲ್ಲ, ಆದ್ರೆ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನ ಖಂಡಿತ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳಿ. ಸೊ ನಾನು ಕೂಡ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಅನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಸೊ ನನ್ಗಾಗದೇ ಇರೋದನ್ನ ನೀವು ನೋಡ್ಕೊಳ್ಳಿ. ಪೂರ್ತಿ ನನ್ನ ಮೇಲೆ ಡಿಪೆಂಡ್ ಆಗಬೇಡಿ. ನೀವು ಸಹ ನೋಡಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಪ್ರಯತ್ನ ಪಟ್ರೆ ಪ್ರತಿಫಲ ಸಿಗೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.